ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಒಂದು ನಿಮ್ಮ ಮನೆಯ ಮೇಲೆ ಅಥವಾ ಮನೆಯ ಛಾವಣಿ ಮೇಲೆ ಈ ಒಂದು ಸೋಲಾರ್ ರೂಫ್ ಟಾಪ್ಗಳನ್ನು ಅಳವಡಿಸಿಕೊಂಡು ಸ್ವತಃ ನೀವೇ ಈ ಒಂದು ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಸ್ಕೀಮಿಗೆ ಅರ್ಜಿಯನ್ನು ಸಲ್ಲಿಸ್ಬೇಕು ಅಂದ್ಕೊಂಡಿದ್ರೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಇವಾಗ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗಿದೆ. ಮತ್ತೊಂದು ಸಲ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜಲಿ ಯೋಜನೆಯ ಒಂದು ಸಬ್ಸಿಡಿ ವಿವರಗಳು ಇಲ್ಲಿ ನೋಡ್ತಾ ಇದ್ದೀರಾ. ಇದಕ್ಕೆ ಸಬ್ಸಿಡಿ ಕೂಡ ಕೊಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ವತಿಯಿಂದ 2024ರಲ್ಲಿ ಒಂದು ಯೋಜನೆಗೆ ಜಾರಿಯನ್ನು ತರಲಾಗಿದೆ. ಪ್ರತಿಯೊಂದು ಮನೆಗೆ ಸೋಲಾರ್ ರೂಫ್ ಟಾಪನ್ನು ಕೂಡಿಸಿ ಸ್ವತಃ ಅವರೇ ಒಂದು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಅವರ ಒಂದು ಮನೆಗೆ ವಿದ್ಯುತ್ತನ್ನು ಅವರೇ ಒಂದು ಪಡೆದುಕೊಳ್ಳುವ ಹಾಗೆ ಕೇಂದ್ರ ಸರ್ಕಾರ ಮಾಡಿದೆ. ಸೊ ಇವಾಗ ಸಬ್ಸಿಡಿಯನ್ನು ನೋಡ್ತಾ ಇದ್ದೀರಾ, 1 ಕಿಲೋ ವ್ಯಾಟಿಗೆ 30,000 ರೂಪಾಯಿ ಸಬ್ಸಿಡಿಯನ್ನು ಕೊಡಲಾಗ್ತಾ ಇದೆ. ಇವು ಮನೆಗಳಿಗೆ ಕೂಡಿಸುವಂಥ ಸೋಲಾರ್ ರೂಫ್ ಟಾಪ್ಗಳಿಗೆ ಮಿನಿಮಮ್ ಆಗಿ 30,000 ರೂಪಾಯಿ ನಿಮಗೆ ಸಿಗುತ್ತೆ. 10 ಬೈ 10 ಜಾಗ ಇರಬೇಕು. ಅಂದರೆ 10 ಬೈ 10 ರೂಮ್ ಇದ್ದ ಮನೆಗೆ, ಚಿಕ್ಕ ಮನೆಗಳಿಗೆ 30,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. 2 ಕಿಲೋ ವ್ಯಾಟ್ಗೆ 60,000 ಸಬ್ಸಿಡಿ ಸಿಗುತ್ತೆ. 3 ಕಿಲೋ ವ್ಯಾಟ್ಗೆ ಹಾಕ್ಸುವಂಥ ರೂಫ್ ಟಾಪ್ಗಳಿಗೆ, ಸೋಲಾರ್ಗಳಿಗೆ 78,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ವಸತಿ ಸಂಕೀರ್ಣ ಅಥವಾ ಅಪಾರ್ಟ್ಮೆಂಟ್ಗಳಿಗೆ ಗ್ರಾಹಕರು ಅಂತ ಕೊಟ್ಟಿದ್ದಾರೆ. 500 ಕಿಲೋ ವ್ಯಾಟ್ವರೆಗೂ ಕೂಡ ಹಾಕ್ಸ್ಕೊ ಅಂತ ಕೊಟ್ಟಿದ್ದಾರೆ. ಈ ಒಂದು ಸ್ಕೀಮಿನಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ. 500 ಕಿಲೋ ವ್ಯಾಟ್ವರೆಗೂ ಕೂಡ ಈ ಒಂದು ಸೋಲಾರ್ ಪ್ಯಾನೆಲ್ಗಳನ್ನು ನಿಮ್ಮ ಒಂದು ಮನೆಗಳಿಗೆ ಅಳವಡಿಸ್ಕೊಳ್ಬೋದು ಅಂತ ಕೊಟ್ಟಿದ್ದಾರೆ. ಇದು ಕೇವಲ ವಸತಿ ಇರುವಂಥ ಪರ್ಪೋಸ್ಗೆ, ಅಂದರೆ ಮನೆಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಯಾವುದೇ ರೀತಿ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ, ಅಂಗಡಿಗಳಿಗೆ ಹಾಕೋಕ್ಕೆ ಅವಕಾಶ ಇಲ್ಲ. ಸ್ವಂತ ಮನೆಗಳಿಗೆ ಮಾತ್ರ ಇದು ಅವಕಾಶ ಇದೆ. ಇಲ್ಲಿ ಪ್ರತಿ 3 ಕಿಲೋ ವ್ಯಾಟ್ ಮೇಲುಗಡೆ ತಗುವಂಥ ಸೋಲಾರ್ ಪ್ಯಾನೆಲ್ಗಳಿಗೆ 18,000 ರೂಪಾಯಿ ಸಬ್ಸಿಡಿನ ಕೊಡಲಾಗ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ 3 ಕಿಲೋ ವ್ಯಾಟ್, 4 ಕಿಲೋ ವ್ಯಾಟ್, 5 kilo watt, 10 kilo ವ್ಯಾಟ್ಗಳೇನಿದಾವೆ ಅಂಥವಕ್ಕೆ ಪ್ರತಿ ಒಂದು ಕಿಲೋ ವ್ಯಾಟಿಗೆ 18,000 ರೂಪಾಯಿ ಹೆಚ್ಚಿಗೆ ಸಬ್ಸಿಡಿಯನ್ನು ಕೊಡ್ತಾ ಹೋಗ್ತಾರೆ ಅಂತ ಕೊಟ್ಟಿದ್ದಾರೆ. ನಾನು ಕೂಡ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀನಿ. ಈ ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀನಿ. 2 ಕಿಲೋ ವ್ಯಾಟಿಗೆ ನಾನು ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ದೀನಿ. 60,000 ರೂಪಾಯಿ ಸಬ್ಸಿಡಿ ಇದೆ. ಸೊ ನಾನು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಮಾಸಿಕ ವಿದ್ಯುತ್ ಬಳಕೆ ಎಷ್ಟೆಷ್ಟು ಅಂತ. ಸೊ ನಿಮಗೆ ಎಷ್ಟು ಖರ್ಚಾಗುತ್ತೆ, 1 ಕಿಲೋ ವ್ಯಾಟ್ ಅಥವಾ 2 ಕಿಲೋ ವ್ಯಾಟ್ ಬೇಕಾಗುತ್ತೆ ಅನ್ನೋದು ನಿಮಗೆ ಇದ್ರ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಒಂದು 100 ಯೂನಿಟ್ ಅಂತ ಕೊಟ್ಟಿದ್ದಾರೆ. 100 ಯೂನಿಟ್ ನಿಮಗೆ ಬಳಕೆ ಆಗ್ತಾ ಇದ್ದರೆ 1 ಕಿಲೋ ವ್ಯಾಟ್ಗೆ ನಿಮಗೆ ಈ ಒಂದು ಸೋಲಾರ್ ಘಟಕವನ್ನು ಹಾಕ್ಸೋಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. 100 ಯೂನಿಟ್ವರೆಗೆ ಯಾರು ಬಳಸ್ತಾರೆ ಅಂಥವರಿಗೆ 1 ಕಿಲೋ ವ್ಯಾಟ್ ಸಾಕಾಗುತ್ತೆ. ಇದಕ್ಕೆ ಸೋಲಾರ್ ಘಟಕದ ವೆಚ್ಚ ಕೂಡ ಕೊಟ್ಟಿದ್ದಾರೆ. 60,000ರಿಂದ 80,000 ರೂಪಾಯಿ ನಿಮಗೆ ಖರ್ಚಾಗುತ್ತೆ. ಅದರಲ್ಲಿ 30,000 ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. 80,000 ರೂಪಾಯಿ ಖರ್ಚಾದರೆ 30,000 ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. 50,000 ರೂಪಾಯಿದಲ್ಲಿ ಈ ಒಂದು ಸೋಲಾರ್ ಘಟಕ ನಿಮಗೆ ಬೀಳುತ್ತೆ ಅಂತ ಹೇಳ್ಬೋದು. ಒಂದು 5 ವರ್ಷ ಮೇಂಟೆನೆನ್ಸ್ ಇರುತ್ತೆ. ಆದ ನಂತರ 20 ವರ್ಷದವರೆಗೆ ನಿಮಗೆ ಉಚಿತವಾಗಿ ವಿದ್ಯುತ್ತನ್ನು ಪಡ್ಕೋಬೋದು ಈ ಒಂದು ಸೋಲಾರ್ ಪ್ಯಾನಲ್ಗಳ ಮುಖಾಂತರ ಅಂತ ಹೇಳ್ಬೋದು.
ಇಲ್ಲಿ ವಿದ್ಯುತ್ ಬಳಕೆ ಬಿಲ್ಲಲ್ಲಿ ವಾರ್ಷಿಕ ಉಳಿತಾಯ ಅಂತ ಕೊಟ್ಟಿದ್ದಾರೆ. ನೀವು 1 ಕಿಲೋ ವ್ಯಾಟದು ಹಾಕ್ಸ್ಕೊಂಡ್ರೆ 9,600 ರೂಪಾಯಿವರೆಗೂ ಒಂದು ವರ್ಷಕ್ಕೆ ಉಳಿತಾಯ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. 1 ಕಿಲೋ ವ್ಯಾಟು ಸೋಲಾರ್ ಪ್ಯಾನೆಲ್ಗಳು ಅಳವಡಿಸಿಕೊಂಡಿದ್ದಾಗಿದ್ದಲ್ಲಿ 9,600 ರೂಪಾಯಿ ನೀವು ಉಳಿತಾಯನ ಮಾಡ್ಬೋದು ಪ್ರತಿ ವರ್ಷಕ್ಕೆ. ಅದೇ ರೀತಿಯಾಗಿ ಇಲ್ಲಿ 101ರಿಂದ 200 ಯೂನಿಟ್ ಯಾರು ಬಳಸ್ತಾ ಇದ್ದೀರಾ ಮನೆಯಲ್ಲಿ ಸದ್ಯಕ್ಕೆ ಅಂಥವ್ರಿಗೆ 2 ಕಿಲೋ ವ್ಯಾಟನ್ನು ಹಾಕ್ಸ್ಕೋಬೇಕಂತ ಕೊಟ್ಟಿದ್ದಾರೆ. 100ರಿಂದ 200 ಯೂನಿಟ್ ಬಳಕೆ ಏನು ಮಾಡ್ತಾ ಇದ್ದೀರಲ್ಲ ಅಂಥವ್ರಿಗೆ 2 ಕಿಲೋ ವ್ಯಾಟು ಇರುವಂಥ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸ್ಕೋಬೇಕು ಅಂತ ಕೊಟ್ಟಿದ್ದಾರೆ. ಇದಕ್ಕೆ 1,20,000ದಿಂದ 1,60,000ವರೆಗೆ ಖರ್ಚಾಗುತ್ತೆ ಅಂತ ಕೊಟ್ಟಿದ್ದಾರೆ. 2 ಕಿಲೋ ವ್ಯಾಟ್ ಹಾಕ್ಸ್ಕೋರೋರಿಗೆ 1,20,000ದಿಂದ 1,60,000ವರೆಗೂ ಖರ್ಚಾಗುತ್ತೆ. ಅದರಲ್ಲಿ 60,000 ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. 1,60,000 ಖರ್ಚಾದರೆ 60,000 ಸಬ್ಸಿಡಿ ಸಿಗುತ್ತೆ, 1 ಲಕ್ಷ ರೂಪಾಯಿ ನಿಮಗೆ ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ 21,000 ರೂಪಾಯಿ ನೀವು ಉಳಿಸ್ಬೋದು. ವರ್ಷಕ್ಕೆ 21,000 ರೂಪಾಯಿವರೆಗೂ ಈ ಒಂದು ವಿದ್ಯುತ್ ಬಿಲ್ನಲ್ಲಿ ನೀವು ಅಮೌಂಟ್ ಉಳಿಸ್ಬೋದು. ಅಂದರೆ ಪ್ರತಿ ವರ್ಷಕ್ಕೆ ಏನು ದುಡ್ಡು ಕಟ್ತಿರಲ್ಲ, ಅದರಲ್ಲಿ ಈ ಒಂದು 21,000 ರೂಪಾಯಿ ನೀವು ಉಳಿತಾಯವನ್ನು ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿ 200ರಿಂದ 300 ಯೂನಿಟ್ ಏನು ಯೂಸ್ ಮಾಡ್ತಾರಲ್ಲ ಅಂಥವರಿಗೆ 3 ಕಿಲೋ ವ್ಯಾಟನ್ನು ಈ ಒಂದು ಸೋಲಾರ್ ಪ್ಯಾನಲ್ನ ಹಾಕೋಬೇಕಂತ ಕೊಟ್ಟಿದ್ದಾರೆ. ಇದಕ್ಕೆ 1,80,000ದಿಂದ 2,40,000 ರೂಪಾಯಿವರೆಗೂ ಖರ್ಚು ಆಗುತ್ತೆ ಅಂತ ಹಾಕ್ಸೋಕೆ. ಇದರಲ್ಲಿ 78,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. 36,000 ರೂಪಾಯಿ ವಾರ್ಷಿಕ ಉಳಿತಾಯನ ಮಾಡ್ಬೋದು. 3 ಕಿಲೋ ವ್ಯಾಟ್ನಲ್ಲಿ ವರ್ಷಕ್ಕೆ 36,000 ರೂಪಾಯಿ ಉಳಿತಾಯನ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ನನಗೆ ತಿಂಗಳಿಗೆ 200 ಯೂನಿಟ್ ನಮ್ಮ ಮನೆಗೆ ಖರ್ಚಾಗುತ್ತೆ. ಸೊ ಹಾಗಾಗಿ ನಮ್ಮ ಮನೆಗೆ 200 ಕಿಲೋ ವ್ಯಾಟದು ಹಾಕ್ಸ್ಕೊತಾ ಇದ್ದೀನಿ. ಸೊ ನಮಗೆ ಸೆಲೆಕ್ಷನ್ ಆದ ನಂತರ ವೆಂಡರ್ಸ್ಗಳು ಬಂದು ನಮಗೆ ಸೋಲಾರು ಪ್ಯಾನಲ್ಗಳನ್ನು ಮನೆ ಮೇಲೆ ಹಾಕ್ಸ್ತಾರೆ. ಆವಾಗ ಒಂದು ವಿಡಿಯೋ ಕೂಡ ಮಾಡಿ ನಿಮಗೆ ಹಾಕ್ತೀನಿ. ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಿಂದ ನಾನು ಪಡ್ಕೊಂಡಿರೋ ಬಗ್ಗೆ ಮಾಹಿತಿ ಕೂಡ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸದ್ಯಕ್ಕೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀನಿ, ಅಪ್ರೂವಲ್ ಆಗಿದೆ. ಇನ್ನು ವೆಂಡರ್ಸ್ಗಳು ಅದನ್ನು ಕಾಲ್ ಮಾಡಿ ಏನು ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ಅವ್ರು ನಮಗೆ ಸೆಲೆಕ್ಷನ್ ಆದಾಗ ನಮಗೆ ಫೋನ್ ಮಾಡಿ ಆ ಒಂದು ಆಫೀಸ್ಗೆ ಭೇಟಿಯಾಗಿ ಅದು ಅಮೌಂಟ್ ಏನಿರುತ್ತೆ ಆ ಅಮೌಂಟನ್ನು ನಾವು ಕಟ್ಟಿದರೆ ಎಲ್ಲ ಸೋಲಾರ್ ಪ್ಯಾನಲ್ಗಳನ್ನು ತಂದುಗೇಸಿ ನಮ್ಮ ಮನೆಗೆ ಫಿಟ್ ಮಾಡ್ತಾರೆ. ಲಾಸ್ಟಲ್ಲಿ ಸಬ್ಸಿಡಿ ಬರುತ್ತೆ, ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಸಬ್ಸಿಡಿಯನ್ನು ಜಮಾವನ್ನು ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೀವು ಕೂಡ ಅಪ್ಲಿಕೇಶನನ್ನು ಹಾಕಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಆ ಒಂದು ವಿಡಿಯೋ ನೋಡಿಗೋಸ್ಕರ ನೀವು ನಿಮ್ಮೊಂದು ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕೋಬೋದು. ಇಲ್ಲಿ ಮತ್ತು 1 ಕಿಲೋ ವ್ಯಾಟ್ ಸಾಮರ್ಥ್ಯದ ಸೌರ ಫಲಕದ ತಿಂಗಳಿಗೆ 100 ಯೂನಿಟ್ ವಿದ್ಯುತ್ ಉತ್ಪಾದನೆ ಅಂತ ಕೊಟ್ಟಿದ್ದಾರೆ. ನೀವು 1 ಕಿಲೋ ವ್ಯಾಟ್ದು ಹಾಕ್ಕೊಂಡ್ರೆ ತಿಂಗಳಿಗೆ 100 ಯೂನಿಟ್ ವಿದ್ಯುತ್ ಉತ್ಪಾದನೆ ಆಗುತ್ತೆ ಅಂತ ನಿಮ್ಮ ಮನೆಯ ಮೇಲೆ. ಅದೇ ರೀತಿಯಾಗಿ 1 ಕಿಲೋ ವ್ಯಾಟ್ ಸೌರ ಫಲಕ ಸ್ಥಾಪನೆಗೆ 10 ಬೈ 10 ಚದರಡಿ ಜಾಗ ಬೇಕು ಅಂತ ಕೊಟ್ಟಿದ್ದಾರೆ. ನಿಮಗೆ ಈ ಒಂದು ಸೋಲಾರ್ 1 ಕಿಲೋ ವ್ಯಾಟ್ದು ಹಾಕೋಬೇಕಂದ್ರೆ 10 ಬೈ 10 ಜಾಗ, 10 ಫೀಟು 10 ಫೀಟ್ ಹಿಂಗೆ ಅಗಲ 10 ಉದ್ದ 10 ಫೀಟಿನ ಮನೆ ಇದ್ದರೆ ಸಾಕು ನಿಮಗೆ ಈ ಒಂದು 1 ಕಿಲೋ ವ್ಯಾಟ್ದು ಹಾಕೋಬೋದು. 25 ವರ್ಷಗಳ ಸುದೀರ್ಘ ಬಾಳಿಕೆ ಅಂತ ಕೊಟ್ಟಿದ್ದಾರೆ. 25 ವರ್ಷದವರೆಗೂ ನಿಮಗೆ ಈ ಒಂದು ಸೋಲಾರ್ ಪ್ಯಾನಲ್ಗಳು ಬರುತ್ತವೆ. 5 ವರ್ಷ ನಿರ್ವಹಣೆ ಒಳಗೊಂಡಿರುತ್ತೆ ಅಂತ ಕೊಟ್ಟಿದ್ದಾರೆ. 5 ವರ್ಷ ಅವರೇ ಮೇಂಟೆನೆನ್ಸನ್ನು ಮಾಡ್ತಾರೆ. ಏನಾದರೂ ಸಮಸ್ಯೆಗಳಾಗಿದ್ದಲ್ಲಿ, ಪ್ರಾಬ್ಲಮ್ ಆಗಿದ್ದಲ್ಲಿ ಅಂಥ ಸಂದರ್ಭದಲ್ಲಿ ಅವ್ರು ಮೇಂಟೆನೆನ್ಸನ್ನು ಮಾಡ್ಕೊತಾರೆ. ಮತ್ತು ಇಲ್ಲಿ 10 ವರ್ಷಗಳ ಮಿತಿಗೆ 7ರ ಬಡ್ಡಿ ದರದಲ್ಲಿ ಬ್ಯಾಂಕ್ ಸಾಲ ಅಂತ ಕೊಟ್ಟಿದ್ದಾರೆ. ಈ ಒಂದು ಸೋಲಾರ್ ರೂಫ್ ಟಾಪ್ ನೀವು ಹಾಕ್ಸ್ಕೋಬೇಕು, ದುಡ್ಡಿಲ್ಲ ಅಂದರೆ ಬ್ಯಾಂಕ್ ಸಾಲ ಕೂಡ ಕೊಡ್ತಾರಂತೆ ನೋಡಿ. ಇಂಥ ಒಂದು ಒಳ್ಳೆಯ ಸ್ಕೀಮನ್ನು ನಿಮಗೆ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಬ್ಯಾಂಕ್ ಸಾಲ ಕೂಡ ಕೊಡುತ್ತೆ ನಿಮಗೆ. ಸೋಲಾರ್ ರೂಫ್ ಟಾಪ್ ನಿಮ್ಮ ಮನೆಯ ಮೇಲೆ ಹಾಕ್ಸ್ಕೋದಕ್ಕೆ ಬ್ಯಾಂಕ್ ಕಡೆಯಿಂದ ನೀವು ಲೋನನ್ನು ತೊಗೋಬೋದು. ಮತ್ತು ಇಲ್ಲಿ ಜನಸಮರ್ಥ ಪೋರ್ಟಲಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಕಡೆಯಿಂದ ಸಾಲ ತೊಗೋಬೇಕು ಅಂದರೆ ನಿಮಗೆ ಜನಸಮರ್ಥ ಪೋರ್ಟಲಿಂದ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಅರ್ಜಿ ಅಂತ ಸಲ್ಲಿಸೋದಂತ ಜನಸಮರ್ಥ ಪೋರ್ಟಲಲ್ಲಿ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಜನಸಮರ್ಥ ಪೋರ್ಟಲು ಬ್ಯಾಂಕ್ಗಳಿಗೆ ನಾವು ಅಪ್ಲಿಕೇಶನ್ ಹಾಕೋದಂದರೆ ಎಷ್ಟು ಲೋನ್ ಬೇಕು, ಯಾವುದಕ್ಕೆ ಬೇಕು, ನಮ್ಮ ಅಂಗಡಿ ಏನಿದೆ ಎಲ್ಲ ಡೀಟೇಲ್ ಆಗಿ ನಾವು ಅಪ್ಲಿಕೇಶನ್ ಹಾಕಿ ನಾವು ಬ್ಯಾಂಕಿಗೆ ಸಬ್ಮಿಟ್ ಅಂದರೆ ನಾವು ಆನ್ಲೈನ್ ಸಬ್ಮಿಟ್ ಮಾಡಿರೋದು ಬ್ಯಾಂಕಿಗೆ ಡೈರೆಕ್ಟಾಗಿ ಹೋಗುತ್ತೆ, ಲಾಗಿನ್ ಮ್ಯಾನೇಜರ್ ಲಾಗಿನ್ಗೆ ಹೋಗುತ್ತೆ. ಸೊ ಹಾಗಾಗಿ ಒಂದು ಹೊಸದು ಪೋರ್ಟಲ್ ಮಾಡಿದ್ದಾರೆ ಜನಸಮರ್ಥ ಅಂತ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ 5 ವರ್ಷಗಳ ಮರುಪಾವತಿ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಕಡೆ ಲೋನ್ ತೊಗೊಂಡ್ರೆ ನೀವು 5 ವರ್ಷಗಳವರೆಗೆ ನಿಮಗೆ ಅವಧಿ ಇರುತ್ತೆ. ಬ್ಯಾಂಕ್ ಕಡೆಯಿಂದ ಲೋನ್ ತೊಗೊಂಡ್ರೆ ಮಾತ್ರ 5 ವರ್ಷ ನಿಮಗೆ ಟೈಮಿಂಗ್ ಕೊಡ್ತಾರೆ. ಈ ಒಂದು ಸೋಲಾರ್ ಅಳವಡಿಸಿಕೊಂಡು ನಂತರ ನಿಮಗೆ ಒಳ್ಳೆ ಅಂದರೆ ವಾಪಸ್ಸು ಅಮೌಂಟ್ ಕಟ್ಟೋದಕ್ಕೆ 5 ವರ್ಷ ಟೈಮಿಂಗ್ ಇರುತ್ತೆ. ಮುಂದಿನ 20 ವರ್ಷ ನಿಮಗೆ ಉಚಿತವಾಗಿ ವಿದ್ಯುತ್ತನ್ನು ಪಡ್ಕೋಬೋದು ಅಂತ ಕೊಟ್ಟಿದ್ದಾರೆ. 5 ವರ್ಷ ನೀವು ಲೋನ್ ಕಟ್ಟಬೇಕು, ಆ ನಂತರ ನಿಮಗೆ 20 ವರ್ಷ ನಿಮಗೆ ಉಚಿತವಾಗಿ ವಿದ್ಯುತ್ತನ್ನು ನೀವು ನಿಮ್ಮ ಮನೆಯ ಮೇಲೆ ಉತ್ಪಾದನೆಯನ್ನು ಮಾಡ್ಬೋದು, ಉಚಿತವಾಗಿ ನೀವು ಬಳಸ್ಕೋಬೋದು. ಹೆಚ್ಚಿನ ಮಾಹಿತಿಗೆ QR ಕೋಡನ್ನು ಸ್ಕ್ಯಾನ್ ಮಾಡ್ಕೊಳ್ಳಿ. ಅರ್ಜಿ ಸಲ್ಲಿಸಬೇಕಂದ್ರೆ ಇಲ್ಲಿ ಏನು ಕೊಟ್ಟಿದ್ದಾರಲ್ಲ ಇದೇ ಒಂದು ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿದೆ ನಾನು, ಈ ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ಕಂಪ್ಲೀಟಾಗಿ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋ ನೋಡಿಕೊಂಡು ನಿಮ್ಮ ಮೊಬೈಲ್ನಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿದೆ, ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಯಾಕಂದರೆ ಸಬ್ಸಿಡಿ ಕೊಟ್ಟು ನಿಮಗೆ ಈ ಒಂದು ಯೋಜನೆ ಕೊಡ್ತಾ ಇದೆ ಅಂದರೆ ಒಂದು ಒಳ್ಳೆ ಅಂದರೆ ಒಳ್ಳೆಯ ಅವಕಾಶ. ಸೊ ಎಲ್ಲ ಸಾರ್ವಜನಿಕರು ಇದನ್ನ ಸದುಪಯೋಗ ಪಡ್ಕೊಳ್ಳಿ, ಇತರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಸ್ಕೀಮ್ಗಳ ಬಗ್ಗೆ ಜನರಿಗೆ ನಾಲೆಜ್ ಇರುವುದಿಲ್ಲ. ಸೊ ನಮ್ಮ ಕೆಲಸನೇ ಸರ್ಕಾರದ ಒಂದು ಯೋಜನೆಗಳನ್ನು ಸಾರ್ವಜನಿಕರಿಗೆ, ಜನರಿಗೆ ಮೂಡಿಸುವಂಥ ಕೆಲಸನೇ ನಮ್ಮದು. ಸೊ ಏನೇ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲೇ ನಿಮಗೆ ಸಾಧ್ಯವಾದಷ್ಟು ಉತ್ತರ ಕೊಡ್ತೀನಿ. ಮತ್ತು ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ID ಇದೆ, ಇನ್ಸ್ಟಾಗ್ರಾಮಲ್ಲಿ ಬಂದು ಕೂಡ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ನನ್ನ ಜೊತೆ ಮಾತಾಡಬೇಕಂದ್ರೆ ಕಾಲ್ ಕೂಡ ಮಾಡ್ಬೋದು. ಹಾಗೆ ಇದಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟ್ ನೋಡಿ ಇಲ್ಲಿ ಹೇಳ್ತೀನಿ ನಿಮಗೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮೇನಾಗಿ ಆಧಾರ್ ಕಾರ್ಡ್ ಬೇಕು, ಅಭ್ಯರ್ಥಿ ಆಧಾರ್ ಕಾರ್ಡು, ಮನೆಯ ಎಲೆಕ್ಟ್ರಿಸಿಟಿ ಬಿಲ್ಲು ನೋಡಿ, ಎಲೆಕ್ಟ್ರಿಸಿಟಿ ಬಿಲ್ಲು ಬೇಕಾಗುತ್ತೆ, ಅಥವಾ RR number ಅಂತ ಏನು ಕರಿತೀವಿ RR number ಇರಬೇಕಾಗುತ್ತೆ. ಮತ್ತು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ಕು. ಅದಾದ ನಂತರ ಮನೆಯ ಡಾಕ್ಯುಮೆಂಟ್ ಕೂಡ ಬೇಕಾಗುತ್ತೆ. ಕೆಲವು ಸಂದರ್ಭದಲ್ಲಿ ಸೆಲೆಕ್ಷನ್ ಆದಾಗ ಮನೆಯ ಡಾಕ್ಯುಮೆಂಟ್ ಕೂಡ ಬೇಕಾಗುತ್ತೆ. ಇವಿಷ್ಟಿದ್ರೆ ಸಾಕು, ಈ ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜಲಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಯನ್ನು ಡೀಟೇಲಾಗಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೂ ಇಲ್ಲಿ ಒಂದು ಹೆಲ್ಪ್ಲೈನ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಬೆಸ್ಕಾಂ ಸೋಲಾರ್ ಸಹಾಯವಾಣಿ ಅಂತ ಕೊಟ್ಟಿದ್ದಾರೆ. ಈ ಒಂದು ನಂಬರನ್ನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ನೋಟ್ ಮಾಡ್ಕೊಳ್ಳಿ, ಅಥವಾ ಈಗಲೇ ಕೂಡ ನೋಟನ್ನು ಮಾಡ್ಕೊಳ್ಳಿ. ಮತ್ತು ಇಮೇಲ್ ID ಕೂಡ ಕೊಟ್ಟಿದ್ದಾರೆ, ಬೆಸ್ಕಾಮು GY ಅಂತ ಕೊಟ್ಟಿದ್ದಾರೆ.
ಇಮೇಲ್ ID, ಇದಕ್ಕೆ ಮೇಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಇಲ್ಲಿ ಸ್ಥಾಪನೆ ಕೊಟ್ಟಿದ್ದಾರೆ. PM Suryaghar ಪೋರ್ಟಲ್ನಲ್ಲಿ ನೀಡಲಾದ ನೋಂದಾಯಿತ ಪೂರೈಕೆದಾರರಿಂದ ಮಾತ್ರವೇ ಫಲಕಗಳನ್ನು ಅಳವಡಿಸತಕ್ಕದ್ದು ಅಂತ ಕೊಟ್ಟಿದ್ದಾರೆ. ವೆಬ್ಸೈಟ್ನಲ್ಲಿ ಕೆಲವೊಂದು ವೆಂಡರ್ಸನ್ನು ಕೊಟ್ಟಿದ್ದಾರೆ. ಅಂದರೆ ಈಗೇನು ಸೋಲಾರ್ ರೂಫ್ ಟಾಪ್ಗಳ ಕಂಪ್ನಿಗಳು ಇರ್ತಾವಲ್ಲ, ಫಿಟ್ಟಿಂಗ್ ಮಾಡೋ ಕಂಪ್ನಿಗಳು, ಆ ಒಂದು ಕಂಪ್ನಿಗಳಲ್ಲಿ ಲಿಸ್ಟನ್ನು ಹೆಸರನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನೋಡಿಕೊಂಡು ಅವರೇ ಲಿಸ್ಟ್ನಲ್ಲಿದ್ದವರು ಮಾತ್ರ ಬಂದು ಫಿಟ್ಟಿಂಗನ್ನು ಮಾಡಬೇಕು. ಬೇರೆಯವರು ಒಂದು ಫಿಟ್ಟಿಂಗ್ ಮಾಡಿಕೊಂಡ್ರೆ ನಿಮಗೆ ಸಬ್ಸಿಡಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ತುಂಬಾ ಹುಷಾರಾಗಿ ಸೊ ಅಲ್ಲಿ ಕೊಟ್ಟಿರುವಂಥ ವೆಂಡರ್ಸ್ಗಳಿಗೆ ಲಿಸ್ಟಲ್ಲಿರುವಂಥವ್ರನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನೋಡ್ಕೊಳ್ಳಿ ಒಂದು ಸಲ, ನಾನು ಆನ್ಲೈನ್ ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ಹೇಳಿದ್ದೀನಿ ವೆಂಡರ್ಸ್ ಬಗ್ಗೆ. ಸೊ ಹೆಚ್ಚಿನ ಮಾಹಿತಿಗೆ ಬೆಸ್ಕಾಂ ಸೋಲಾರ್ ಸಹಾಯವಾಣಿ ಕೂಡ ನಂಬರ್ನಲ್ಲಿದೆ, ಇಮೇಲ್ ID ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಮಾತಾಡ್ಬೋದು. ಅದೇ ಇನ್ನೂ ಒಂದು ವಿಡಿಯೋ ಕೂಡ ಮಾಡ್ತೇನೆ, ಇದೇ ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಬಗ್ಗೆ ಡೀಟೇಲಾಗಿ ಇನ್ನೊಂದು ವಿಡಿಯೋ ಕೂಡ ಮಾಡ್ತೇನೆ. ಸದ್ಯಕ್ಕೆ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನೆಕ್ಸ್ಟ್ ಈ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thank you, thanks for the watching.